ಅದು ಮುದ್ದೆ.
ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್ ತಮ್ಮ ಹೆಸರು?
ಅಶೋಕ್ ಅಂತ.
ಯಾವಾಗಿಂದ ಬರ್ತಿರೋದು ಸರ್ ಇಲ್ಲಿ?
ನಾನು ಆಲ್ಮೋಸ್ಟ್ 4 ವರ್ಷದಿಂದ ಬರ್ತಾ ಇದ್ದೀನಿ ರೆಗ್ಯುಲರ್ ಆಗಿ.
ಓ ಸೂಪರ್ ಸರ್. ಅಲ್ಲಿ ನೀವು ಟೇಬಲ್ ಅಂಟಿ ಹೋಟೆಲ್ಗೆ ಹೋಗ್ತಿದ್ರಿ, ಇವತ್ತು ಇಲ್ಲಿ ಬಂದ್ವಿ ಅಂತ ಹೇಳಿದ್ರಿ ಸರ್.
ಅಲ್ಲೇ ಹೋಗ್ತಾ ಇರೋದು, ಇವತ್ತು ಇಲ್ಲಿ ಬಂದಿದ್ದೀನಿ. ಆ್ಯಕ್ಚುಲಿ ಅಲ್ಲಿ ಒಂದು 4-5 ವರ್ಷದಿಂದ ಕಂಟಿನ್ಯೂಸ್ ಆಗಿ ಅಲ್ಲೇ ಮಾಡ್ತಾ ಇದ್ದೀನಿ.
ಓಕೆ ಸರ್, ಏನು ಕಾರಣ ಸರ್ ಇಷ್ಟು ವರ್ಷ ನೀವು ಬರ್ತಿರೋದು?
ತುಂಬ ಚೆನ್ನಾಗಿ ಕೊಡ್ತಾರೆ ಊಟ, ಮನೆ ಊಟ ಥರ ಇದೆ.
ಓಕೆ
ಆಮೇಲೆ ಕ್ವಾಂಟಿಟಿ ಕ್ವಾಲಿಟಿ ಎರಡು ಸೂಪರ್ ಆಗಿದೆ.
ಓಕೆ,
ಸೊ ಟೇಸ್ಟು ಸೂಪರ್ ಆಗಿದೆ. ಸೊ ಏನು ತಿಂದ್ರೂ ಗ್ಯಾಸ್ಟ್ರಿಕ್ ಥರ ಆ ಥರ ಏನೂ ಅನಿಸಲ್ಲ, ಫೀಲ್ ಆಗಲ್ಲ, ಚೆನ್ನಾಗಿದೆ.
ಫೀಲ್ ಆಗೋದಿಲ್ಲ. ಓಕೆ ಓಕೆ ಸರ್, ಇಲ್ಲಿ ಏನು ಫೇಮಸ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಬಾಳೆ ಎಲೆಯಲ್ಲಿ ದಮ್ ಕಟ್ಟಿ ಅನ್ನ.
ಬಾಳೆಎಲೆ ಬಿರಿಯಾನಿ ಕಟ್ ಇದು ಮಾಡಿಕೊಡ್ತಾರೆ.
ನೀವು ತಿಂದಿದ್ದೀರಾ ಸರ್ ಅದು?
ಹೌದು ಹೌದು, ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅದು.
ಎಷ್ಟು ಚೆನ್ನಾಗಿರುತ್ತೆ ಸರ್ ಅದು? ಚೆನ್ನಾಗಿರುತ್ತೆ.
ಹೌದು,
ಓಕೆ, ನಿಮ್ಮ ಯಾರಾದರೂ ಫ್ರೆಂಡ್ಸ್ ಫ್ಯಾಮಿಲಿ ಕರ್ಕೊಂಡ್ ಬಂದಿದ್ರಾ ಈ ಹಿಂದೆ?
ಫ್ರೆಂಡ್ಸ್ನ ಕೊಲೀಗ್ಸ್ನ ಕರ್ಕೊಂಬರ್ತೀನಿ.
ಹ್ಞೂ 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 ಓಕೆ
ಅಲ್ಲೇ ನಮ್ಮದು ನಿಯರ್ ಆಫೀಸ್ ಇರೋದು. ಸೊ ಅಲ್ಲಿಂದ ಕೊಲೀಗ್ಸು ಬರ್ತಾರೆ, ಫ್ರೆಂಡ್ಸು ಬರ್ತಾರೆ.
ಓಕೆ
ನಾನು ಆಲ್ಮೋಸ್ಟ್ ಒಂದು 5 ಇಯರ್ಸಿಂದ ರೆಗ್ಯುಲರಾಗಿ ಮಧ್ಯಾಹ್ನ ಟೈಮು ಅಂತೂ ರೆಗ್ಯುಲರ್ ಊಟ, ಮನೆ ಊಟ ಥರನೇ ಆಗಿದೆ.
ಓಕೆ, ಏನೇನು ತಗೋತಾ ಇದ್ರಿ ಸರ್ ಬಂದರೆ?
ಚಪಾತಿ ಜಾಸ್ತಿ, ಚಪಾತಿ, ರೈಸ್, ಚಿಕನ್, ಆಮೇಲೆ ಕಬಾಬ್.
ಚಪಾತಿ, ಹಾಂ, ಕಬಾಬ್ ತಗೋತಾ ಇದ್ರಿ.
ಕಬಾಬ್ ಚೆನ್ನಾಗಿದೆ. ಇವಾಗೆಲ್ಲ ತುಂಬ ವೆರೈಟಿ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿದೆ.
ನಿಮ್ಗೆ ಇದರಲ್ಲಿ ತುಂಬ ಹೌದು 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 ಸರ್. ಈಗ fish curry, fish tawa fry ಎಲ್ಲ ಮಾಡ್ತಾ ಇದ್ದಾರೆ.
fish curry ಎಲ್ಲ ಮಾಡ್ತಿದ್ದಾರೆ. ಹೌದು,
ಓಕೆ, ಏನು ಫೇವ್ರೇಟ್ ಆಯಿತು ಸರ್ ನಿಮ್ಮದ್ರಲ್ಲಿ ಇಲ್ಲಿ? ಏನು ತಿನ್ನೋಕೆ ಫೇವ್ರೇಟ್ ಅನ್ಸುತ್ತೆ?
ನಮಗೆ ಮಟನ್ ಚೆನ್ನಾಗಿ ಮಾಡ್ತಾರೆ, ಮಟನ್ ಗ್ರೇವಿ ಸೂಪರಾಗಿ ಮಾಡ್ತಾರೆ.
ಮಟನ್ ಚೆನ್ನಾಗಿ.
ನಾನು ಹೇಳಿದೆ ಕೂಡ, ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಆಂಟಿಗೆ.
ಓಕೆ, ಅಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೋಮ್ ಮೇಡ್ ಥರನೇ ಇರುತ್ತೆ ಅಂತ ಅನ್ಸುತ್ತೆ.
ಹೌದು, ಆಲ್ಮೋಸ್ಟ್ ಹೋಮ್ ಮೇಡ್ ಥರ ಅಲ್ಲ, ಹೋಮ್ ಮೇಡ್ ಚೆನ್ನಾಗಿದೆ. ಹೌದು,
Okay, super super sir, thank you
okay ma'am.
sir. ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ಗಗನ್ ಚಂದ್ರು.
ಸರ್ ಯಾವಾಗಿಂದ ಈ ಹೋಟೆಲ್ಗೆ ಬರ್ತಿದ್ದೀರಾ, ನಳಿನೀಸ್ ಹೋಟೆಲ್ಗೆ?
ನಾನು ಇಲ್ಲಿ ರೀಸೆಂಟಾಗಿ ಒಂದು ವಾರ ಆಯಿತು ಅಷ್ಟೇ.
ಓಕೆ ಸರ್, ಇಲ್ಲಿ ಏನು ಟೇಸ್ಟ್ ಮಾಡಿದ್ರಿ ನೀವು ಫಸ್ಟ್?
ಚಿಕನ್ ಕರಿನೂ ಮತ್ತು ಪರೋಟ ಟೇಸ್ಟ್ ಮಾಡಿ.
ಓಕೆ okay sir.
Prices ತುಂಬ ಅಫೋರ್ಡಬಲ್ ಆಗಿದೆ. ಅಫೋರ್ಡಬಲ್ ಇದ್ರೂ ಒಂಥರ ಹೋಮ್ಲಿಯಾಗಿ ತುಂಬ ಚೆನ್ನಾಗಿದೆ ಫುಡ್ಡೆಲ್ಲ ಅಂತ.
ಓಕೆ ಸರ್, ಇಲ್ಲಿ ಹಬೆಯಲ್ಲಿ ಬೇಯಿಸೋಂಥ ದಮ್ ಬಿರಿಯಾನಿ, ಬಾಳೆ ಎಲೆಯಲ್ಲಿ ಬೇಯಿಸೋಂಥ ಬಿರಿಯಾನಿ ತುಂಬ ಫೇಮಸ್ ಅಂತ ಕೇಳ್ಪಟ್ವಿ. ನೀವೇನಾದರೂ ಅದನ್ನು ಟೇಸ್ಟ್ ಮಾಡಿದ್ರಾ ಅಂತ?
ಇಲ್ಲ ಇಲ್ಲ, ಟೇಸ್ಟ್ ಮಾಡಿಲ್ಲ.
ಓಕೆ, ಒಮ್ಮೆ ಟೇಸ್ಟ್ ಮಾಡಿ ಸರ್, ಸಖತ್ತಾಗಿರುತ್ತೆ ಅಂತ ಹೇಳಿದ್ದಾರೆ. ಅದು ಚಿಕನ್ ಪೀಸ್ ಜೊತೆ ಬಿರಿಯಾನಿ, ಹಾಗೆ ಒಂದು ಮೊಟ್ಟೆ ಕೂಡ ಅದ್ರಲ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸರ್. ಇನ್ನೂ ಏನೇನು ಟೇಸ್ಟ್ ಮಾಡಿದ್ರಿ, ನಿಮ್ಗೆ ಇನ್ನೂ ಏನು ಇಷ್ಟ ಆಯಿತು ಇಲ್ಲಿ ಅಂತ?
ಇಲ್ಲ, ನಾನು ರೀಸೆಂಟಾಗೇ ಬಂದಿರೋದು, ಇವೆರಡೇ ಟೇಸ್ಟ್ ಮಾಡಿರೋದು.
ಓಕೆ ಓಕೆ, ಚೆನ್ನಾಗಿತ್ತು ನಿಮ್ಗೊಂಥರ, ನಿಮ್ಗೆ ಖುಷಿ ಆಯಿತು.
ಹಾಂ, ಚೆನ್ನಾಗಿತ್ತು, ಖುಷಿ ಆಯಿತು.
ಅಫೋರ್ಡಬಲ್ ರೇಟಲ್ಲೂ ಚೆನ್ನಾಗಿರುತ್ತೆ.
ಅಫೋರ್ಡಬಲ್ ರೇಟ್ ಇದ್ದರೂ ಚೆನ್ನಾಗಿದೆ.
ಓಕೆ ಸರ್, ಎಲ್ಲಿಂದ ಸರ್ ಬಂದಿರೋದು?
ನಾನು JP ನಗರಿಂದ ಬರ್ತಿರೋದು.
ಹೌದು ಸರ್.
ಇಲ್ಲಿ ಇಂಟರ್ನ್ಶಿಪ್ ಮಾಡ್ತಿದ್ದೀನಿ, ಅದರಿಂದ ಇಲ್ಲಿ ಹತ್ರದಲ್ಲಿದೆ.
ಓಕೆ ಓಕೆ.
ಲಂಚ್ ಟೈಮ್ಗೆ ಒಳ್ಳೆ ಊಟ ಸಿಗುತ್ತೆ,
ಓ ಸೂಪರ್, ಒಳ್ಳೆ ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಹೊಟ್ಟೆ ತುಂಬ ಊಟ ಕೊಡ್ತಾರೆ.
Yeah, okay sir, thank you sir. ನಮಸ್ಕಾರ, ತಮ್ಮ ಹೆಸರು ಸರ್?
ಹೇಮಂತ್ ಕುಮಾರ್ ಅಂತ.
ಸರ್, ಇಲ್ಲಿ ಫೇಮಸ್ ಆಗಿರೋದು ಬಾಳೆಯಲ್ಲಿ ದಮ್ ಮಾಡುವಂಥ ಬಿರಿಯಾನಿ. ಅದನ್ನ ಇವತ್ತು ನೀವು ತೊಗೊಂಡಿದ್ದೀರ ಅಂತ ಗೊತ್ತಾಯಿತು. ಹೇಗಿದೆ ಸರ್ ಟೇಸ್ಟ್?
ಚೆನ್ನಾಗಿದೆ.
ಓಕೆ.
ಇವತ್ತೇ ಫಸ್ಟ್ ಟೈಮ್ ತಿಂತಾ ಇದ್ದೀನಿ.
ಓ, ಫಸ್ಟ್ ಟೈಮ್ ತಿಂತಾ ಇರೋದು. ಟೇಸ್ಟ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ಅದು.
ಓಕೆ, ನೆಕ್ಸ್ಟ್ ದಿನ ಬರ್ತೀರಾ ಟೇಸ್ಟ್ ನೋಡಿ?
ನೋಡೋಣ, ಇಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಟೌನಲ್ಲಿ.
ಓಕೆ ಸರ್, ಎಲ್ಲಿಂದ ಇರೋದು ಸರ್ ನೀವು? ಎಲ್ಲಿ ಇರೋದು ಸರ್ ನೀವು?
ಸರ್, ಮಾಗಡಿ ರೋಡಲ್ಲಿ ಇರೋದು ನಾವು.
ಮಾಗಡಿ ಇರೋದು. ಇಲ್ಲಿ ವರ್ಕ್ ಸಂಬಂಧ ಇಲ್ಲಿ ಊಟಕ್ಕೆ ಬರ್ತೀರಾ?
ಹಾಂ.
ಹೇಗಿರುತ್ತೆ ಸರ್, ಅಫೋರ್ಡಬಲ್ ರೇಟ್ ಇದೆಯಾ ಅಂತ?
ರೇಟ್ ಬಗ್ಗೆ ಇನ್ನೂ ಗೊತ್ತಿಲ್ಲ, ಊಟ ಮಾಡ್ತಾ ಇದ್ದೀನಿ
ಓಕೆ ಓಕೆ ಸರ್, ಒಟ್ಟು ಖುಷಿ ಪಡ್ತಾ ಇದ್ದೀರಾ ಊಟ?
ಅಷ್ಟೇ.
Yeah, thank you sir, thank you sir. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ನಿಮ್ಮದು ಒಂದು ಟೇಬಲ್ ಅಂಟಿ ಒಂದು ಹೋಟೆಲ್ ಭಾರಿ ಫೇಮಸ್ ಆಗಿರುವಂಥದ್ದು.
ಹೌದು ಹೌದು
ಅದರಲ್ಲಿ ಮುಖ್ಯವಾಗಿ ಬಾಳೆಯಲ್ಲಿ ಬೇಯಿಸುವಂಥ ಹಬೆ ಏನು ದಮ್ ಬಿರಿಯಾನಿ ನೋಡಿದ್ವು.
ಹೌದು ಹೌದು,
ಸೊ ಅದಕ್ಕೆ ಜನ ತುಂಬ ಕ್ರೇಜಿಯಾಗಿ ಬರ್ತಾ ಇರೋದು, ತಗೊಳ್ತಾ ಇರೋದು.
ಖಂಡಿತ ಖಂಡಿತ, ಹೌದು
ಸೊ ಇಲ್ಲಿ ಬಂದ ತಕ್ಷಣ ಕೇಳೋದು ಫಸ್ಟ್ ಅದನ್ನೇ.
ಹೌದು.
ಸೊ ಹೇಗಿದೆ ಸರ್ ರೆಸ್ಪಾನ್ಸ್ ಹೇಗಿದೆ? ಜನ ಬರ್ತಿರೋದು ನಿಮ್ಗೆ ಎಷ್ಟು ಖುಷಿ ಇದೆ? ಇನ್ನೂ ಎಷ್ಟು ಮಾಡ್ತಿದ್ದೀರಾ ಅಂತ ಅದನ್ನ?
ತುಂಬ ಚೆನ್ನಾಗಿದೆ ಮೇಡಮ್ ರೆಸ್ಪಾನ್ಸು.
ಓಕೆ,
ಆದರೆ ಇದು ಅಬೆ ಬಿರಿಯಾನಿಗೆ ತುಂಬ ಜನ.
ಬೇಡಿಕೆ ಇದೆ.
ಹೌದು
ಓಕೆ ಸರ್, ಈಗ ಅಲ್ಲೊಂದು ಹೋಟ್ಲ್ ಇದೆ, ಇಲ್ಲಿ ನಿಮ್ದು ಇನ್ನೊಂದು ನಳಿನೀಸ್ ಹೋಟೆಲ್ ಅಂತ.
ಹೌದು.
ಸೊ ಇದು ಎಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟ್ ಲೊಕೇಶನ್ ಹಂಗೆ ಹೇಳ್ಬಿಡಿ ಸರ್.
ಇದು ನವರಂಗ್ ಪಕ್ಕದಲ್ಲಿ ಬರುತ್ತೆ madam.
Okay, Meenakshi ಏನಕ್ಕೆ bar ಇದೆಯಲ್ಲ ಅಲ್ಲಿ ಬರುತ್ತೆ.
Meenakshi coffee bar, in front of Meenakshi coffee bar ಅಲ್ಲಿ ಬರುತ್ತೆ.
ಸೊ ಇದು ಯಾವಾಗಿಂದ ಸ್ಟಾರ್ಟ್ ಆಗಿದೆ ಸರ್ ಹೋಟೆಲ್?
ಆಯ್ತು, 2 ವರ್ಷದಿಂದ ಮಾಡ್ತಾ ಇದ್ದೀವಿ ಮೇಡಮ್.
2 ವರ್ಷದಿಂದ ಮಾಡ್ತಾ ಇದ್ದೀರಾ.
ಹೌದು.
ಏನೇನು ಐಟಮ್ ಸಿಗುತ್ತೆ ಸರ್ ಇಲ್ಲಿ ಅಂತ?
ಇಲ್ಲಿ 3 ವಿಧವಾದ ಐಟಮ್ಗಳು ಸಿಗುತ್ತೆ madam. Chicken, liver, mutton, fish item.
Okay,
Non ವೆಜ್ಜಲ್ಲಿ ಇಂಥದ್ದೆಲ್ಲ ಸಿಗುತ್ತೆ. ನಮ್ಮ ಹತ್ರ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಅವೇ ಬಿರಿಯಾನಿ.
ಹಬೆ ಬಿರಿಯಾನಿ ಆ ಬಾಳೆ ಎಲೆಯಲ್ಲಿ ಬೇಯಿಸುವಂಥದ್ದು.
ಹೌದು, ಬಾಳೆ ಎಲೆಯಲ್ಲಿ ಕಟ್ಟಿ ಅವೇಲಿ ಬೇಯಿಸೋದು.
ಓಕೆ, ಅದ್ರ ಏನೇನಿರುತ್ತೆ ಸರ್? ಅಂದರೆ ಪೀಸ್ ಏನಿರುತ್ತಾ, ಬರೀ ರೈಸ್ ಇರುತ್ತಾ, ಹೇಗೆ ಅಂತ?
3 ಪೀಸು ರೈಸು ಮತ್ತು 3 ಚಿಕನ್ ಪೀಸ್ ಇರುತ್ತೆ, ಒಂದು ಮೊಟ್ಟೆ ಇರುತ್ತೆ ಒಳಗೆ.
ಓಕೆ, ಮೊಟ್ಟೆ ಸಮೇತ ನೀವು ಕೊಡ್ತಿದ್ದೀರಾ?
ಹೌದು
ಓ ಸೂಪರ್ ಸರ್, ಅಂದರೆ ಫುಲ್ ಕಂಪ್ಲೀಟ್ ಬಿರಿಯಾನಿ ಆಗಿರ್ಬೇಕು ಅಂತನಾ?
ಹೌದು.
ಓಕೆ ಸರ್, ಇದು ಇವಾಗ ಸಿಗ್ತಕ್ಕಂಥದ್ದು ಇನ್ನು ಮಟನಲ್ಲಿ ಏನಾದರೂ ಐಟಮ್ಸ್ ಇದೆಯಾ ಅಂತ?
ಮಟನ್ ಕುರ್ಮಾ ಸಿಗುತ್ತೆ, ಮಟನ್ ಕೈಮಾ, ಬೋಟಿ, ಹಾಂ,
ಹ್ಞೂ, ಬೋಟಿನೂ ಸಿಗುತ್ತೆ ಸರ್. ಇಲ್ಲಿ ವಿಶೇಷವಾಗಿ ಫಿಶ್ ತವಾ ಫ್ರೈ ಕೂಡ ನೋಡಿದ್ವಿ, ಫಿಶ್ ಕರಿ ಕೂಡ ನೋಡಿದ್ವಿ.
ತವಾ ಫ್ರೈ, ಫಿಶ್ ಕರಿ ಎರಡು ಮಾಡ್ತೀವಿ.
ಇದೇನು? ಓಕೆ, ಅದನ್ನು ಮಾಡ್ತಾ ಇದ್ದೀರಾ.
ಹೌದು
ಯಾವಾಗಿಂದ ಸರ್ ಇದು ಹೋಟೆಲ್ ಸ್ಟಾರ್ಟ್ ಆದಾಗಿಂದನೂ ನಡೀತಾ ಇದೆಯಾ ಹೇಗೆ ಅಂತ?
ಹೌದು
ಓಕೆ ಸರ್, ಇಲ್ಲಿ ಬಾಳೆ ಎಲೆ ದಮ್ ಬಿರಿಯಾನಿ ನಡೀತಾ ಇದೆಯಲ್ಲ, ಅದು ಎಷ್ಟು ಸೇಲ್ ಆಗುತ್ತೆ ಸರ್ ಒಂದು ದಿನಕ್ಕೆ ಅಂತ?
ಹೌದು. ಇಲ್ಲಿ ಅಲ್ಲಿ ಸೇರಿ ಸುಮಾರು ಒಂದು 150 ಬಿರಿಯಾನಿ ಸೇಲ್ ಆಗುತ್ತೆ ಮೇಡಮ್.
ಓ ಸೂಪರ್, 150 ಬಿರಿಯಾನಿ.
ಹೌದು.
ಅಂದರೆ ನೀವು ಅದನ್ನ ಹಂಗೆ ಮಾಡ್ಕೊಂಡ್ರೆ ಡೈರೆಕ್ಟಾಗಿ ಇಲ್ಲಿಗೆ ತೊಗೊಂಬರೋದು, ಅಬೇಲಿ ಬೇಯಿಸ್ಕೊಂಡು
ಹಾಂ, ಮನೇಲಿ ಮಾಡಿಕೊಂಡು ಎಲ್ಲ ತೊಗೊಂಬರೋದಿಲ್ಲ.
ತೊಗೊಂಡು ಬರೋದು. ಸರ್ ಅಲ್ಲಿ ಹೇಗಿದೆ ಸರ್? ಓಕೆ, ಅಲ್ಲೂ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, ರೆಸ್ಪಾನ್ಸ್ ಚೆನ್ನಾಗಿದೆ. ಹೌದು.
ಓಕೆ ಸರ್, ಇಲ್ಲಿ ನಿಮ್ಮ ಜೊತೆ ಯಾರು ಇದ್ದಾರೆ ಸರ್ ಕೆಲಸ ಮಾಡೋದು ಏನು ಅಂತ?
ಇಲ್ಲಿ ಕೆಲಸ ಮಾಡೋಕ್ಕಂತ ಒಬ್ಬರು ನಮ್ಮ ಫ್ರೆಂಡ್ ಇದ್ದಾರೆ, ಅವ್ರು ನೋಡ್ಕೊತಾರೆ.
ಓಕೆ, ನಿಮ್ಮ ಫ್ರೆಂಡೇ ಇದು ನೋಡ್ಕೋತಿರೋದಾ?
ಹೌದು, ಅವ್ರು ಇನ್ಚಾರ್ಜ್, ಅವರು ಬಿಟ್ಟಿದ್ದೀವಿ, ಅವ್ರು ನೋಡ್ಕೋತಾರೆ.
ಓಕೆ,
ಮತ್ತು ಮನೆಯಲ್ಲಿ ಮಹಿಳೆಯರೆಲ್ಲ ಸೇರಿ ಅಲ್ಲಿ ರೆಡಿ ಮಾಡಿ ಇಲ್ಲಿ ತಗೊಂಬರ್ತೀವಿ.
ಅಂದರೆ ಎಲ್ಲ ಹೋಮ್ ಮೇಡ್ ಅಂತ ನೀವು ಹೇಳ್ತಾ ಇರೋದು ಯಾವುದು?
ಎಲ್ಲ home made, 100% home made.
Okay ಮತ್ತೆ ಸರ್ ಇನ್ನೇನು ವಿಶೇಷ ಸರ್ ನಿಮ್ಮ ಹೋಟ್ಲಲ್ಲಿ ಅಂತ, ನಳಿನೀಸ್ ಹೋಟೆಲಲ್ಲಿ?
ಸೇಮ್ ಹೇಳ್ದಂಗೆ ನಾವೇ ಬಿರಿಯಾನಿ, ಮಟನ್ ಕುರ್ಮಾ ಸಿಗುತ್ತೆ, ಮಟನ್ ಕೈಮಾ, ಫಿಶ್ ಕರಿ ಸಿಗುತ್ತೆ, ತವಾ ಫ್ರೈ, ಇಂಥದ್ದೆಲ್ಲ.
ಓಕೆ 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 ಸರ್, ಮುಂಚೆ ಏನು ಕೆಲಸ ಮಾಡ್ತಿದ್ದೀರಾ ಸರ್ ಈ ಹೋಟೆಲ್ ಬಿಸ್ನೆಸ್ ಬಿಟ್ಟು ಸ್ಟಾರ್ಟ್ ಶುರು ಆಗೋಕ್ಕಿಂತ ಮುಂಚೆ?
ಹೋಟೆಲ್ ಬಿಸ್ನೆಸ್ ಶುರುವಾಗೋಕ್ಕಿಂತ ಮುಂಚೆ ನಾವು ಎಂಬ್ರಾಯ್ಡ್ರಿ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ
ಆ ಎಂಬ್ರಾಯ್ಡ್ರಿ ಕೆಲಸ ಕಂಪ್ಯೂಟ್ರ್ ಬಂದ ಮೇಲೆ ಕಡಿಮೆ ಆಯಿತು. ಸೊ ಅದು ಕಡಿಮೆ ಆದಮೇಲೆ ನಾವು ಬೇರೆ ಕಡೆ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಆಮೇಲೆ ಈ ಫುಡ್ ಬಿಸ್ನೆಸ್ಸಲ್ಲಿ ಬಂದ್ವಿ.
ಓಕೆ. ಏನಕ್ಕೆ ಸರ್ ಇದು ಹೋಟೆಲ್ಲೇ ಮಾಡಬೇಕು ಅಂತ ಏನಕ್ಕೆ? ಆಮೇಲೆ ಇದ್ರ ಜೊತೆ ಒಂದು ಬಾಳೆ ಎಲೆ ಒಂದು ಹೊಸದ ಕಾನ್ಸೆಪ್ಟ್ ತೊಗೊಂಬಂದಿರಿ, ಏನಕ್ಕೆ ಅಂತ ಹೇಗೆ ಸರ್ ಅದು ಹೆಂಗೆ ನಿಮ್ಮ ಪರಿಚಯ ಆಯ್ತು, ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಹೌದು ಮೇಡಮ್, ಅದು ಎಷ್ಟೋ ಬಿರಿಯಾನಿಗಳಿದೆ ಮೇಡಮ್ ಬೆಂಗಳೂರಲ್ಲಿ. ಸೊ ಹೊಸ್ದಾಗಿ ಏನಾದ್ರು ಮಾಡೋಣ ಅಂತ ಈ ಅವೇ ಬಿರಿಯಾನಿ ಬಾಳೆ ಎಲೆಯಲ್ಲಿ ಕಟ್ಟಿ ಬಾಯ್ಲ್ ಮಾಡಿ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ನಾವೇ ಫಸ್ಟ್ ಟೈಮ್.
ಓಕೆ, ಇಡೀ ಬೆಂಗಳೂರಿಗೆ ಫಸ್ಟ್ ಇಂಟ್ರೊಡ್ಯೂಸ್ ಆಗಿದ್ದು ಇಲ್ಲಿಂದಾನೆ.
ಹೌದು ಹೌದು.
ಓಕೆ ಸರ್, ಇದು ಅವೇ ಬಿರಿಯಾನಿ ಇದು ಪ್ಲಾನ್ ಎಲ್ಲಿಂದ ಬಂತು ಸರ್? ಹೆಂಗೆ ನಿಮ್ಗೆ ಗೊತ್ತಿತ್ತಾ ಇಲ್ಲ ನಿಮ್ಮ?
ನಮ್ಮ ಫ್ರೆಂಡ್ಸು ಕೇರಳದಲ್ಲಿ ಹೋಗಿದಾಗ ಅವರು ಹೇಳಿದರು ಮೇಡಮ್, ಈ ಥರ ಬಿರಿಯಾನಿ ಇಲ್ಲಿ ಸೇಲ್ ಆಗ್ತಾಯಿದೆ, ನೀವು ಟ್ರೈ ಮಾಡಿ ಅಂತ ಅವ್ರು ಹೇಳಿದ್ದಕ್ಕೆ ನಾವು ಬೆಂಗಳೂರಲ್ಲಿ ಟ್ರೈ ಮಾಡಿದ್ವಿ.
ಓಕೆ ಓಕೆ ಸರ್. ಸರ್ ಈ ಕಾಸ್ಟಲ್ಲಿ ಏನಿರ್ಬೋದು ಸರ್? ಪ್ರೈಸಸ್ ಎಲ್ಲ ಜನ ಕಂಪೇರ್ ಮಾಡಿದ್ರೆ ಬೇರೆ ಹೋಟೆಲ್ಗಳಿಗೆ ತುಂಬ ಇರುತ್ತೆ.
ಹೌದು.